ಎಲ್ಲರೂ ಸಪೋರ್ಟ್ ಮಾಡಬೇಕು, ಹಿಂದೂಗಳೆಲ್ಲ ಬಂದು ನಿಂತು ಹೋರಾಟ ಮಾಡಬೇಕು. ಯಾರು ಹೊರಗೆ ಬರ್ತಿರೋದು ಕಾಣ್ತಾ ಇಲ್ಲ. ಬರೀ ಸೆಲೆಬ್ರಿಟೀಸ್ ಅಂದರೆ ಪವನ್ ಕಲ್ಯಾಣ್ ಅವರ ಅಷ್ಟೇ ಟ್ವೀಟ್ ಮಾಡಿ ನೋಡಿದ್ದೀವಿ. ನಮ್ಮ ಕನ್ನಡದವ್ರು ಇನ್ನೂ ಯಾರು ಇಂಡಸ್ಟ್ರಿಯವರು ಟ್ವೀಟ್ ಮಾಡಿದ್ದಾಗಲಿ ಎಲ್ಲೂ ಪೋಸ್ಟ್ ಮಾಡಿದ್ದಾಗಲಿ ನಾವು ನೋಡಿಲ್ಲ. ಹಿಂದೂಗಳೆಲ್ಲ ಒಟ್ಟಾಗಿ ವಿರೋಧಿಸ್ಬೇಕು ಅಂತ ಅನ್ಸುತ್ತೆ. ಆಬ್ವಿಯಸ್ಲಿ ಆಗತ್ತಲ್ವಾ, ಯಾರು ಎಷ್ಟೊಂದು ಜನ ಅವರ ನಂಬಿಕೆ ಇರುತ್ತೆ, ಯಾರು ನಾನ್ ವೆಜ್ ತಿನ್ನಲ್ಲ, ಅವರಿಗೆಲ್ಲ ತುಂಬ ಮನ್ಸಿಗೆ ನೋವಾಗತ್ತೆ. ಸೊ ಅದು ದೇವರಿಗೆ ನೈವೇದ್ಯ ಬೇರೆ ಮಾಡ್ತಾರೆ, ಅದು ತಪ್ಪು, ಮಾಡಬಾರ್ದಾಗಿತ್ತು, ಮಾಡಿದ್ದಾರೆ. ಇದಕ್ಕೊಂದು ಶಿಕ್ಷೆ ಕೊಡಲೇಬೇಕು ಗೌರ್ಮೆಂಟ್ ಕಡೆಯಿಂದ. ಗೌರ್ಮೆಂಟು ಟೆಂಪಲ್ಸ್ ಏನಿದೆಲ್ಲ ಅದ್ರಲ್ಲಿ ಇನ್ವಾಲ್ವ್ ಆಗಬಾರ್ದು ಅಂತ ನಮ್ಗೆ ಅನ್ಸತ್ತೆ. ಅದಾಗಿಲ್ಲ ಅಂದರೆ ಅವರವರೇ ಒಂದೊಂದು ಕಮ್ಯುನಿ ಕಮಿಟಿ ಮಾಡಿಕೊಂಡು ಸೊ ಅವರೇ ನಡ್ಸ್ಕೊಂಡು ಹೋಗ್ಬೋದು ಮುಂದೆನೂ. ಸೊ ಹಂಗೆ ಮಾಡ್ಬೋದು.
ಅದು ಲಾಭ ಅನ್ನೋದಕ್ಕಿಂತ ಅವರು ಮತಾಂತರ ಮಾಡಬೇಕು. ಹಿಂದೂಗಳಿಗೆ ಹೇಗಾದರೂ ಮಾಡಿ ಯಾಮಾರಿಸ್ಬೇಕು ಅನ್ನೋದೇ ಅವ್ರದ್ದು ಮೇಯ್ನ್. ಅದಕ್ಕೆ ಏನು ಮಾಡ್ತಾರೆ, ಈ ಪ್ರಸಾದ ಇವೆಲ್ಲ ಕಲಬೆರಕೆ ಮಾಡಿ ಅದನ್ನು ತಿನ್ನಿಸಿ ನೀವು ಜಾತಿ ಕೆಡಿಸ್ವಪ್ಪ ಅಂತ ಹೇಳ್ಬೋದು. ನೀವು ಫುಲ್ ಮತಾಂತರ ಇದೆಲ್ಲ ಹಿಂದೂಗಳೆಲ್ಲ ನಿಮ್ಮನ್ನು ಜಾತಿ ಕೆಡಿಸಿದ್ದೀವಿ ನೋಡಿ. ಅವ್ರದ್ದು ಈ ನಮ್ಮ ಕಂಟ್ರಿ ಒಳಗಡೆ ಹಿಂದೂಗಳು ಬಿಟ್ಟರೆ ಬೇರೆಯವರೆಲ್ಲ ನಮ್ಮ ಬಗ್ಗೆ ಒಂಥರ ಬಹಳ ಇದರಲ್ಲಿ ಹಾಕ್ಕೊಂಡಾಗ ನೋಡ್ತಾ ಇದ್ದಾರೆ. ಅವರು ಹೇಗಾದರೂ ಮಾಡಿ ಈ ಹಿಂದೂ ರಾಷ್ಟ್ರನ ಕಬಳಿಸ್ಕೋಬೇಕು ಅನ್ನೋದೇ ಒಂದು ಮುಖ್ಯ ಗುರಿ ಇದು. ಅದಕ್ಕೆ ಈ ಥರ ಎಲ್ಲ ಮಾಡ್ತಾಯಿದ್ದಾರೆ. ಇವಾಗ ಮೊನ್ನೆ ಫಾರ್ ಎಕ್ಸಾಂಪಲ್ ಗಣೇಶನ ಇದಾದ ಗಲಾಟೆಗಳು ಇದುವರೆಗೂ ಯಾವುದಾದ್ರೂ ಆಗಿತ್ತಾ? ಎಲ್ಲರೂ ಶೇರ್ ಮಾಡ್ತಿದ್ರು. ಈಗ ಅದು ಶುರುವಾಗಿದೆ. ಯಾಕೆಂದರೆ ಯಾವುದೋ ಒಂದು ರಾಜಕೀಯ ಪಕ್ಷ ಅವ್ರು ಕುಮ್ಮಕ್ಕು ಕೊಡ್ತಾಯಿದೆ, ಗಲಾಟೆ ಮಾಡಿರಿ, ಏನೋ ಅಶಾಂತಿ ಎಬ್ಬಿಸ್ರಿ. ಯಾಕೆಂದರೆ ಅವ್ರ ಮೇಯ್ನ್ ಉದ್ದೇಶನೇ ಹಿಂದೂ ರಾಷ್ಟ್ರನ ಹೇಗಾದ್ರೂ ಮಾಡಿ ಮುಸ್ಲಿಂ ರಾಷ್ಟ್ರನೋ ಅಥವಾ ಇನ್ಯಾವುದೋ ಒಂದು ಮಾಡಬೇಕು ಅಂತ. ಅದೇ ಇದೇ ಮ ಕಾರಣ ಅಷ್ಟೇ, ಇನ್ನೇನಿಲ್ಲ. ಹ್ಞೂ ಇದರಲ್ಲಿ ಲಾಭ ಬಿಡಿ ಎಲ್ಲ ಮಾಡ್ಕೊಳ್ತಾರೆ ರಾಜಕಾರಣಿಗಳು. ಅಂದರೆ ಅವ್ರು ಬರೋದೇ ಲಾಭ ಮಾಡ್ಕೊಳ್ಳೋಕ್ಕೆ, ಯಾರನ್ನು ನಿಯತ್ತಾಗಿ ಅಥವಾ ಇದಾಗಿಲ್ಲ. ಹಾಂ, ಅದಕ್ಕೆ ಏನು ಅಂದರೆ ಹೇಳಬೇಕು ಅಂದರೆ ಹಿಂದೂಗಳೇ ಕಾರಣಗಳು. ನಾವು ಬೇರೆಯವ್ರನ್ನ ಬಹಳ ನಂಬ್ತೀವಿ, ಅವರನ್ನು ಆಹ್ವಾನಿಸ್ತೀವಿ, ನಾವು ನಮ್ಮ ಮನೇಲಿ ಜಾಗ ಕೊಡ್ತೀವಿ, ಪ್ರತಿಯೊಂದು ನಾವು ಅವ್ರಿಗೆ ಆರೈಕೆ ಮಾಡ್ತೀವಿ. ಆದರೆ ಅವ್ರು ಮೋಸ ಮಾಡ್ತಾರೆ, ಅವ್ರು ಮೋಸಗಾರರು, ನಾವು ಅಮಾಯಕರು ಹೇಳಬೇಕು ಅಂದರೆ. ಅದರಿಂದ ಹಿಂದೂಗಳೇ ಅವ್ರಿಗೆ ಟಾರ್ಗೆಟ್.
ಅದು ಸರಿಯಲ್ಲ ಆ್ಯಕ್ಚುಲಿ. ಪ್ರಸಾದ ಅಂದರೆ ನೈವೇದ್ಯ ಅಂತ ಬಂದಾಗ ದೇವ್ರಿಗಾಗಲಿ ಪ್ಯೂರಿಟಿ ಇರಬೇಕು, ಅದೊಂದು ಪರಿಶುದ್ಧತೆ ಇರಬೇಕು, ಆವಾಗಲೇ ಅದು ಏನೋ ಎಲ್ರಿಗೂ ಒಳ್ಳೇದಾಗೋದು. ಅದೇನು ಇಲ್ದಿರ ಬರೀ ಭಕ್ತರಿಗೆ ಜಸ್ಟ್ ಒಂದು ಬಿಸ್ನೆಸ್ ಮೈಂಡೆಡ್ ಆಗಿ ಬರೀ ಜಸ್ಟ್ ಪ್ರಾಫಿಟಬಲ್ ಆಗಿ ನೋಡ್ಕೊಂಡು ಹೋದರೆ it's not good ಅನ್ನೋ ಥರ ನನ್ನ ಪ್ರಕಾರ. ಆ್ಯಂಡ್ ವಿ ಐ ಪಿಗೂ ಇದನ್ನೇ ಕೊಡ್ತಾರಾ, ಅದೊಂದು ಕ್ವೆಶ್ಚನ್ ಇದೆ ನನಗೆ. ನೆನ್ನೆ ಆ್ಯಕ್ಚುಲಿ ಡಿಸ್ಕಸ್ ಮಾಡ್ತಿದ್ದೆ ನಮ್ಮ ಫ್ರೆಂಡ್ ಸರ್ಕಲಲ್ಲಿ. ಈಗ ನರೇಂದ್ರ ಮೋದಿ ಬಂದರು ಅವ್ರಿಗೂ ಇದೇ ಥರ ಲಡ್ಡು ಕೊಡ್ತಾರಾ ಅಥವಾ ಬರೀ ಏನು ಪಬ್ಲಿಕ್ಕಿಗೆ ಈ ಥರ ಕೊಡ್ತಾರಾ, ಅದು ಗೊತ್ತಿಲ್ಲ ನಮಗೆ ಅಲ್ಲಿ ಒಳಗಡೆ ಏನೇನಿದೆಯೋ ಅಂತ. ಬಟ್ ಹೆಲ್ತ್ ಕಾನ್ಷಿಯಸ್ ಆಗಿ ಬೇಸಿಕ್ ಪ್ರೋಟೋಕಾಲ್ಸ್ನ ಫಾಲೋ ಮಾಡಲೇಬೇಕು. ಹೌದು, ಹಿಂದೂ ಹೌದು ಹೌದು. ಈಗ ಶುದ್ಧ ತುಪ್ಪನ ಯೂಸ್ ಮಾಡಬೇಕು ಯಾವುದೇ ಆಗಲಿ, ಬೇಸಿಕಲಿ ಅದು ಪ್ರಸಾದಕ್ಕಾಗಲಿ ಅಥವಾ ಸೊ ಅದಿಲ್ಲ ಅಂದರೆ ಅಟ್ಲೀಸ್ಟ್ ಒಂದು ನಾರ್ಮಲ್ ಎಣ್ಣೆನೋ ಏನೋ ಯೂಸ್ ಮಾಡ್ಕೊಂಡು ಮಾಡ್ಬೋದು. ಬಟ್ ಪ್ರಾಣಿಗಳದ್ದು ಕೊಬ್ಬು ಅಂತ ಬಂದಾಗ it's purity ಅಂತ ಈ ಒಂಥರ ಅವಮಾನ ಮಾಡ್ದಂಗೆ ಅದು. ಪ್ರಸಾದ ಅಂತ ನಾವು ಕಣ್ಣಿಗೆ ಹೊತ್ಕೊಂಡು ತಿಂತೀವಿ. ಸೊ ಅದೇ ನನ್ನ ಪ್ರಕಾರ ಇದು ಅದು ಒಳ್ಳೇದಲ್ಲ ಅದು. ಶಿಕ್ಷೆ ಆಗಲೇಬೇಕು, ಶಿಕ್ಷೆ ಹೌದು, ನನ್ನ ಪ್ರಕಾರ ಆಗಲೇಬೇಕು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.